ಲಾಸ್ಟ್ ಟೈಮ್ ಬಂದಾಗ ನನಗೆ ಬಿಳಿಗಡ್ಡ ಇರಲಿಲ್ಲ. ಮಂಜಣ್ಣಗೆ, ಮಾಸ್ಟರ್ ಮಂಜುನಾಥ್ ಅವ್ರಿಗೆ ಒಂದ್ ಸ್ವಲ್ಪ ಆಯ್ತು. ಈ ಸಲ ಅವ್ರಿಗೆ ಜಾಸ್ತಿ ಆಗಿದೆ, ನನ್ಗೊಂದಿಷ್ಟು ಹೊಸ ಉಟ್ಕೊಂಡಿದೆ. ಆದ್ರೂ ಇಲ್ಲಿ ನಾವು ಇನ್ನೂ ಮಕ್ಕಳು ಅನ್ನೋ ಒಂದು ಭಾವನೆನಲ್ಲೇ ಜನ ನಮ್ಮನ್ನು ಕಾಣ್ತಾರೆ. ಯಾಕೆಂದ್ರೆ ನಮ್ಮನ್ನೆಲ್ಲ ತೆರೆಗೆ ಪರಿಚಯ ಮಾಡಿದಂತ ನಾಗಿಣಿ ಮೇಡಮ್ ಇದ್ದಾರೆ ಇಲ್ಲಿ. ಆ, ನಾವು ಬೆಳೆದು ಬಂದಂತಹ ಎಷ್ಟೋ ಜನ ಟೆಕ್ನಿಷಿಯನ್ಸ್ ಇಲ್ಲಿದ್ದಾರೆ. ಗಂಗು ಅಂಕಲ್ ಇದ್ದಾರೆ ಅಲ್ಲೇನೆ. ನನ್ನ ಮಂದಾರ ಸಿನಿಮಾನಲ್ಲಿ ಅವರೇ ಮ್ಯಾನೇಜರು, ಅವರಾಗ್ಬೋದು. ನಮ್ಮ ಸಿನಿಮಾ ಎಷ್ಟೊಂದು ಎಡಿಟ್ ಮಾಡಿದೀವಿ ಅರ್ಜುನ್ ಅವ್ರ ಸ್ಟುಡಿಯೋನಲ್ಲಿ, ಅವರಾಗ್ಬೋದು. ನಾವು ಸಿನಿಮಾ ರಿಲೀಸ್ ಮಾಡ್ಬೇಕಾದ್ರೆ ಎಷ್ಟೆಲ್ಲ ಸಾಹಸ ಪಟ್ಟಿದೀವಿ, ಅವಾಗ ಸಪೋರ್ಟ್ ಮಾಡಿದಂತಹ ಹರೀಶ್ ಸರ್ ಇದ್ದಾರೆ. ಆ, ಆ, ನಮ್ಮ ಚೇಂಬರ್ನ ಪ್ರೆಸಿಡೆಂಟ್ ಕೂಡ ಆಗಿದ್ರು. ಸಾಕಷ್ಟು ಆ, ಜವಾಬ್ದಾರಿಯನ್ನ ಹೊತ್ತಂತವ್ರು ಅವರು. ಅವರು ಅಲ್ಲಿದ್ದಾಗ ಸಾಕಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಒಂದು ವೈಯಕ್ತಿಕವಾಗಿ ಅವರ ಕಂಪ್ನಿ ಪರವಾಗಿ ಶುರು ಮಾಡಿದಂತ ಈ ಇಂಟರ್ನ್ಯಾಷನಲ್ ಚಿಲ್ಡ್ರನ್ಸ್ ಫಿಲ್ಮ್ ಫೆಸ್ಟಿವಲ್, ಇದು ತುಂಬಾ ಇಂಪಾರ್ಟೆಂಟ್. ಅಂಡ್ ಅಫ್ಕೋರ್ಸ್ ಇವತ್ತಿನ ದಿವಸ ಈ ಒಂದು ಮಟ್ಟಕ್ಕೆ ಇದು ಬೆಳೀತಾ ಇದೆ ಅಂದ್ರೆ ನಂಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ನಮ್ಮ ರಾಘಣ್ಣ, ನ್ಯಾಷನಲ್ ಅವಾರ್ಡ್ ವಿನರ್ ಸ್ಟಾರ್, ಇವತ್ತಿನ ದಿವಸ ಸಿನಿಮಾನೇ ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಮೂವತ್ ನಲ್ವತ್ತು ವರ್ಷ ಬರೀ ಸಿನಿಮಾನೇ ಮಾಡಿರೋದು ಅವರು. ಸೊ ಅವ್ರಾಗ್ಬೋದು, ಮತ್ತೆ ಇದೇ ತರ ಸಾಕ್- ಸಾಕಷ್ಟು ಜನ ಕಲಾವಿದರು ಬರೀ ಸಿನಿಮಾನೇ ಮಾಡಿದಂಥವ್ರು ಇದ್ದಾರೆ. ಅವ್ರಿಗೆ ಇದ್ರ ವ್ಯಾಲ್ಯೂ ಏನು ಅನ್ನೋದು ಚಿಕ್ಕ ವಯಸ್ಸಿಂದಾನೇ ನೋಡ್ಕೊಳ್ತಾ ಬಂದಿರ್ತಾರೆ. ಅವರ ಅಭಿಪ್ರಾಯಗಳನ್ನ, ಅವರ ಯೋಚನೆನ ಮತ್ತು ಆ ಚಿಕ್ಕ ವಯಸ್ಸಿನಲ್ಲೇ ಸಾಧನೆ ಮಾಡೋದಕ್ಕೆ ಇರುವಂತಹ ಒಂದು ಸಾಮರ್ಥ್ಯವನ್ನ ಗುರುತಿಸಿ ಗೌರವಿಸುವ ಒಂದು ಕೆಲಸ ಏನಿದೆ, ಅದು ನಿಜವಾಗ್ಲೂ ಶ್ಲಾಘನೀಯ. ಯಾಕೆಂದ್ರೆ ಇಂದಿನ ಮಕ್ಕಳೇ ನಾಳಿನ ಅಪ್ಪ ಅಮ್ಮಂದಿರು, ಸಾರಿ, ನಾಳಿನ ಇಂದಿನ ಮಕ್ಕಳೇ ನಾಳಿನ ಹಾಗಾಗಿ
ನೆನ್ಪಿಟ್ಕೊಂತೀವಿ ಸರ್ ನೆಕ್ಸ್ಟ್ ಟೈಮ್.
ಸತ್ಯ ಅಲ್ಲ ಮೇಡಮ್? ಸೊ ಹಾಗಾಗಿ ಈ ಕೆಲಸ ಏನ್ ಮಾಡ್ತಾ ಇದ್ದೀರಾ, ಇದು ಹೀಗೆ ಮುಂದುವರಿಲಿ. ಎರಡನೇದು, ಈ ಒಂದು ಫೋರಂ ನಲ್ಲಿ ನಾನು ಒಂದು ಹೊಸ ಆ, ಪ್ರಶ್ನೆಯನ್ನ ನಿಮ್ ಮುಂದೆ ಇಡ್ತಾ ಇದ್ದೀನಿ. ಮುಂದಿನ ವರ್ಷದಿಂದ ಉಲ್ಲಾಸ್ ಅವರೇ, ಅತ್ಯುತ್ತಮ ಮಕ್ಕಳ ಚಿತ್ರ ಅನ್ನೋದ್ರ ಜೊತೆಗೆ ಅತ್ಯುತ್ತಮ ಪೋಷಕರಿಗೆ ಮಾಡಿರುವ ಚಿತ್ರ ಅಂತ ಮಾಡ್ಬೇಕು. ಯಾಕೆಂದ್ರೆ ಇವತ್ತಿನ ಕಾಲದಲ್ಲಿ ಮಕ್ಕಳು ಬುದ್ಧಿವಂತರಾಗಿದ್ದಾರೆ, ಅಪ್ಪ ಅಮ್ಮಂದ್ರು ದಡ್ಡರಾಗ್ತಾ ಇದ್ದಾರೆ. ಮಕ್ಕಳು ಅಷ್ಟು ಪ್ರೋಗ್ರೆಸಿವ್ ಆಗಿದ್ದಾರೆ. ಮಕ್ಕಳ ಸಿನಿಮಾ ನಿಜವಾಗ್ಲೂ ಮಕ್ಕಳಿಗೋಸ್ಕರ ಮಾಡ್ತಾ ಇದೀವಾ ಅಥವಾ ಯಾವ್ದೋ ಒಂದು ಬೇರೆ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದೀವಾ ಅನ್ನೋ ಒಂದು ಪ್ರಶ್ನೆನ ನಾವು ನಾವು ಹಾಕೊಂಡು ಅಪ್ಪ ಅಮ್ಮನನ್ನ ಎಜುಕೇಟ್ ಮಾಡುವಂತಹ ಮಕ್ಕಳ ಸಿನಿಮಾ ಬರಬೇಕು ಇವತ್ತಿನ ದಿವಸ. ಇವಾಗ ನೀವು ಯಾವುದೇ ಒಂದು ಇಂಟರ್ನ್ಯಾಷನಲ್ ಒಂದು ಡಿಸ್ನಿನವ್ರು ಮಾಡುವಂತಹ ಅಪ್ ಅನ್ನೋ ಸಿನಿಮಾ ಆಗ್ಲಿ ಅಥವಾ How to Train Your Dragon ಅನ್ನೋ ಸಿನಿಮಾ ಆಗ್ಲಿ, ಮಕ್ಕಳು ಮತ್ತೆ ತಂದೆ ತಾಯಂದ್ರು ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ಕೂತು millions of rupees world wide release ಮಾಡಿ ಸಿನಿಮಾ ಮಾಡ್ತಾ ಇದ್ದಾರೆ. ನಾವು ಹೇಗೆ ಆ ಮಟ್ಟಕ್ಕೆ ಬೆಳಿಬೋದು? ನಾವು ಹೇಗೆ ಈ ತರದ ಆ, ಒಳ್ಳೊಳ್ಳೆ ಸಿನಿಮಾಗಳನ್ನ ಆ, ಜಾಗತಿಕ ಅಂದ್ರೆ ಜಗತ್ತಿನ ಮಟ್ಟದಲ್ಲಿ ಮಾಡ್ಬೋದು ಅನ್ನೋ ಯೋಚನೆಯನ್ನ ಇವತ್ತಿನ ದಿವಸ ಮಾಡಬಹುದು. ಇದಕ್ಕೆ ಇದು ಒಂದು ಒಳ್ಳೆ ಫೋರಂ. ಈ ಪ್ರಶ್ನೆನ ನಮಗ್ ನಾವು ಹಾಕೋಬೇಕು. ಅಪ್ಪ ಅಮ್ಮನ ನಾವು ಎಷ್ಟು ಎಜುಕೇಟ್ ಮಾಡ್ತಾ ಇದೀವಿ ಈ ಸಿನಿಮಾಗಳಲ್ಲಿ, ಅದು ಇಂಪಾರ್ಟೆಂಟ್ ಆಗುತ್ತೆ. ಮಕ್ಕಳಿಗೆ ಇವಾಗಿರೋ ಮೆಚುರಿಟಿ ತುಂಬಾ ಅದ್ಭುತವಾಗಿದೆ. ಇದನ್ನ ಹೇಳ್ತಾ, ಆ, ನಮ್ಮನ್ನೆಲ್ಲ ಕರೆಸಿ, ನಮ್ಮನ್ನ ಗೌರವದಿಂದ ಕಂಡು, ನಮ್ಮನ್ನ ಮಕ್ಕಳಾಗೆ ನಡೆಸ್ಕೊಂಡಂತಹ ಎಲ್ರಿಗೂ ಒನ್ಸ್ ಅಗೇನ್ thanks.